ಕನ್ನಡಕ್ಕಾಗಿ ಮರಣ.
ಸೊ ಇಂದು ನಮ್ಮ ದೊಡ್ಡಲತ್ತೂರು ಗ್ರಾಮದಲ್ಲಿ ನೋಡಿ ಕನ್ನಡ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಸೊ ನಾವು ಮತ್ತು ನಮ್ಮ ಬೆಟ್ಟದ ಶಂಕರಪ್ಪನವರು, ಸೊ ಅವರ ನಿವಾಸದಲ್ಲಿ ತಾವು ವೀಕ್ಷಣೆ ಮಾಡ್ಬೋದು ಬಂಧುಗಳೇ. ಇದುವೇ ನಮ್ಮ ಗಡಿನಾಡು ಚಾಮರಾಜನಗರ ಜಿಲ್ಲೆಯಲ್ಲಿ ನೋಡಿ ಕನ್ನಡದ ಹಬ್ಬ. ಯಾರಾದರೂ ಮಾಡಿದಿರಾ ಕನ್ನಡದ ಹಬ್ಬ? ಸೊ ನವೆಂಬರ್ ತಿಂಗಳಲ್ಲಿ ಸೊ ನಮ್ಮ ಕನ್ನಡಿಗರೆಲ್ಲ ಆಚರಿಸ್ತಕ್ಕಂಥ ಈ ಒಂದು ಏನೋ ಕನ್ನಡದ ಹಬ್ಬ ಅದ್ಭುತವಾಗಿ ಇವತ್ತು ನಮ್ಮ ಗಡಿನಾಡು ಚಾಮರಾಜನಗರ ಜಿಲ್ಲೆಯಲ್ಲಿ ಹನೂರು ತಾಲೂಕು. ಸೊ ನಮ್ಮ ಬೆಟ್ಟದ ಶಂಕರಪ್ಪ ಅವರು ನೋಡಿ ಯಾವ ರೀತಿ ಕನ್ನಡ ಪ್ರೇಮವನ್ನು ಮೆರಿತಾ ಇದ್ದಾರೆ ಅಂತಕ್ಕಂಥದ್ದನ್ನ ನಾವು ನೀವು ವೀಕ್ಷಣೆ ಮಾಡ್ಬೋದು. ನೋಡಿ, ಗ್ರಾಮಸ್ಥರೆಲ್ಲ ಅವರ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಇವತ್ತು ನಮ್ಮ ಬೆಟ್ಟದ ಶಂಕರಪ್ಪ ಅವರ ನಿವಾಸದಲ್ಲಿ ಕನ್ನಡದ ಹಬ್ಬವನ್ನು ಆಚರಿಸ್ತಾ ಇದ್ವಿ. ಇನ್ನೇನೋ ಕೆಲವೇ ಕ್ಷಣಗಳಲ್ಲಿ ಏನೋ ನಮ್ಮ ಕನ್ನಡದ ಬಾವುಟ ಫ್ಲಾಗನ್ನು ಆರಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತೀವಿ. ದಯವಿಟ್ಟು ಈ ವಿಡಿಯೋಗೆ ಪ್ರತಿಯೊಬ್ಬರು ಕನ್ನಡಿಗರು ಸೊ ಒಂದೊಂದು ಲೈಕ್ ಕೊಟ್ಟು, ಒಂದೊಂದು ಕಮೆಂಟ್ ಹಾಕಿ, ಒಂದೊಂದು ಶೇರ್ ಮಾಡಿ ಸಹಕರಿಸಬೇಕು. ಸೊ ನಮ್ಮ ಬೆಟ್ಟದ ಶಂಕರಪ್ಪ ಅವರ ಈ ಒಂದು ಅದ್ಭುತವಾದ ಕಾರ್ಯಕ್ಕೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ಬೇಕಂತ ಈ ವಿಡಿಯೋ ಮೂಲಕ ಎಲ್ಲ ನಮ್ಮ ಕರ್ನಾಟಕದ ಕನ್ನಡಿಗರಲ್ಲಿ ಕೈ ಮುಗಿದು ಬೇಡ್ಕೊಳ್ತೀನಿ.
ಹೂವು ಏನಿಲ್ವಾ ಅದಕ್ಕೆ? ದಾರ ಹಾಕಿ.
ವಾ, ಹಾಕಿ ಅಲ್ಲಿ ಸಾಂಗು ಹಾಕಪ್ಪ. ಸಾಂಗ್ ಯಾಕೆ ಆಫ್ ಮಾಡ್ಬಿಟ್ಟೆ?
ಇಲ್ಲ, ಬರ್ಲಿಲ್ಲ, ಕಂದದ ಕಟ್ಟಿ ಬಂದಿಲ್ಲ ಇಲ್ಲ.
ಸೊ ನಮ್ಮ ದೊಡ್ಡಲತ್ತೂರು ಗ್ರಾಮದಲ್ಲಿ ನಮ್ಮ ಬೆಟ್ಟದ ಶಂಕರಪ್ಪ ಅವರ ನಿವಾಸದಲ್ಲಿ ಸೊ ಗ್ರಾಮಸ್ಥರೆಲ್ಲ ಸೇರಿ ಕನ್ನಡದ ಹಬ್ಬವನ್ನು ಆಚರಿಸಲಾಗ್ತಾ ಇದೆ. ಎಲ್ಲಪ್ಪ ಸಾಂಗ್ ಹಾಕಪ್ಪ ತಮ್ಮ.
ಸೌಂಡ್ ಕೊಡು ಜೋರಾಗಿ.
ಬೇರೆ ಯಾವ್ದು ಇಲ್ವೇನ್ರ ನಿಮ್ಗೆ ಹಾಕಕ್ಕೆ? ನಾಯಿ ಹೊಡೆದು ಹೊಡೆದು ಕಡ್ಡಿ ಹಚ್ಬೇಕು.
ಈ ಮಂಗಳಾರತಿ ಇಡಿ ಅಪ್ಪ, ನೀನ್ ಎತ್ತ ಹಿಡಿತಾ ಇದೀ.
ಕಿಟಕಿ ಕಿಟಕಿ.
ಜೈ ಮಾತೆ, ಜೈ ಮಹಾದೇಶ್ವರ ಬರ್ರಿ, ಎಲ್ರು ಹಾಕ್ರಿ, ಬರ್ರಿ.
ಎಲ್ಲ ಒಂದೇ ಸತಿ ಹಾಕ್ರಿ ಕೈ ಕೊಟ್ಟು. ಸ್ವಲ್ಪ ಸ್ವಲ್ಪ ಹಾಕ್ರಿ, ಸ್ವಲ್ಪ ಸ್ವಲ್ಪ ಹಾಕ್ರಿ.
ಬರ್ರಿ ಬರ್ರಿ ಬರ್ರಿ.
ಎಲ್ಲ ಮೇಲಕ್ಕೆ ಇಡ್ಲಿ, ಮೇಲಕ್ಕೆ.
ಏ, ಒಂದ್ ಸ್ವಲ್ಪ ಸ್ವಲ್ಪ ಕೊಡ್ರಿ ಅದೇ.
ಸೊ ನಮ್ಮ Male Mahadeshwara Betta, Chamarajanagar ಜಿಲ್ಲೆಯ ಸೊ ಗಡಿಭಾಗ ಏನು ಈ ಒಂದು
ಎಲ್ಲ ಜೈ ಕರ್ನಾಟಕ ಹಾಕ್ರು.
ದೊಡ್ಡಲತೂರು ಗ್ರಾಮದಲ್ಲಿ ನೋಡಿ ಇಂತಹ ಒಂದು ಅದ್ಭುತವಾದ ಕನ್ನಡದ ಹಬ್ಬವನ್ನು ನಮ್ಮ ಬೆಟ್ಟದ ಶಂಕರಪ್ಪ ಅವರ ನಿವಾಸದಲ್ಲಿ ಮಾಡಲಾಗ್ತಾ ಇದೆ ಬಂಧುಗಳೇ.
ಬರ್ರಿ ಬರ್ರಿ. ಜೈ ಜೈ ಹಾಕೋಣ, ಜೈ ಕರ್ನಾಟಕ.
ಅದಾಕೆ ಆಮೇಲೆ ಇದು ಒಂದ್ಸಲ ರಾಷ್ಟ್ರಗೀತೆ ರಾಜಿ ಆಗ್ಬಿಡಿ. ಬೇಡ.
ಕನ್ನಡಾಂಬೆಗೆ ಜೈ.
ಹಾ.
ನಮ್ಮ ಕರ್ನಾಟಕ ಜನತೆ.